ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನನಗೆ ನನಗನಿಸಿದ್ದು ಅಷ್ಟರವರೆಗೆ ನಾನೊಬ್ಬ ಕೋಪ ಮಂಡೂಕನಾಗಿದ್ದೆ ಸಮಾಜದಲ್ಲಿ ಆಗ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ ನಾನು ಸುಖವಾಗಿದ್ದೆ ಭಾಳಷ್ಟು ಜನರು ಸುಖವಾಗಿದ್ದರು ಅಂತ ತಿಳ್ಕೊಂಡಂಥ ವ್ಯಕ್ತಿ ನಾನು ಲೋಕಾಯುಕ್ತಕ್ಕೆ ಬಂದ ನಂತರ ಭಾಳಷ್ಟು ಅನ್ಯಾಯವನ್ನು ಕಂಡೆ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು ಇದು ವ್ಯಕ್ತಿಗಳ ತಪ್ಪಲ್ಲ ಇದು ಸಮಾಜದ ತಪ್ಪು ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಪುರಸ್ಕರಿಸ್ತಾ ಇತ್ತು ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು ಅದು ಕೋರ್ಟ್ ಶಿಕ್ಷೆ ಅಲ್ಲ ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದರೆ ನನ್ನ ಪೋಷಕರು ಹೇಳ್ತಾ ಇದ್ದರು ಆ ಮನೆ ಹತ್ತಿರ ಹೋಗಬೇಡ ಅಂತ ಅದೊಂದು ಸಮಾಜದ ಶಿಕ್ಷೆ ಆಗಿತ್ತು ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ ಆತನ ಕುಟುಂಬಕ್ಕೂ ಆ ಶಿಕ್ಷೆ ತಲುಪ್ತಾ ಇತ್ತು ಆದ್ದರಿಂದ ತಪ್ಪು ಮಾಡುವವರು ಬಹಳ ಕಮ್ಮಿ ಇದ್ದರು ಇವತ್ತು ಆ ಸಮಾಜದ ಭಾವನೆಯಲ್ಲಿ ಭಾಳಷ್ಟು ಬದಲಾವಣೆ ಬಂದಿದೆ ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ ಪ್ರಾಮಾಣಿಕರಿಗೆ ಯಾವುದೇ ಬೆಲೆ ಇಲ್ಲ ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ ಬಿಡ್ರಿ ಅವನು ಹುಚ್ಚ ಅವನು ತಿನ್ನಲ್ಲ ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನುವ ಮಾತು ಸರ್ವಸಾಧಾರಣವಾದದ್ದು ಒಂದುಗಳೇ ಈ ಸಮಾಜದ ಭಾವನೆಯನ್ನು ಬದಲಾಯಿಸದೇ ಇದ್ದರೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇಲ್ಲ ಅನ್ನೋದು ನನ್ನ ಅನಿಸಿಕೆ ಅದಕ್ಕಾಗಿ ನನ್ನ ವಿಚಾರವನ್ನು ಸಮಾಜದ ಆದಷ್ಟು ಜನರಿಗೆ ತಿಳಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸಬೇಕನ್ನುವ ಹಿನ್ನೆಲೆಯಲ್ಲಿ ನಾನು ನಿನ್ನೆವರೆಗೆ ಒಂದು ಸಾವಿರದ ಎಂಟುನೂರ ಅರವತ್ತಾರು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ ಮಕ್ಕಳ ಜೊತೆ ನನ್ನ ಅನಿಸಿಕೆಗಳನ್ನು ಇಟ್ಕೊಂಡಿದ್ದೇನೆ ಅವರ ವಿಚಾರವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ ಇವತ್ತಿನ ಪರಿಸ್ಥಿತಿ ಕಾರಣ ಒಂದು ರೋಗ ಅದರ ಹೆಸರು ದುರಾಸೆ ಈ ದುರಾಸೆಗೆ ಮದ್ದಿಲ್ಲ ಎಷ್ಟು ಮಾಡಿದರೂ ಸಾಲಲ್ಲ ಮತ್ತು ಬೇಕು ಮತ್ತು ಬೇಕು ಅನ್ನುವ ಒಂದು ರೋಗ ಈ ದೇಶದಲ್ಲಿ ಭಾಷೆ ಭಾಳಷ್ಟು ಅಭಿವೃದ್ಧಿ ಆಗಿದೆ ಆದರೆ ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ಈ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ ದುರಾಸೆ ಅನ್ನುವ ರೋಗ ನಿಮಗೆ ಅದರ ಕೆಲವು ಉದಾಹರಣೆಗಳನ್ನು ಮುಂದೆ ಇಡ್ತೇನೆ ಪ್ರತಿ ಒಂದು ವರ್ಷ ನೂರಾರು ಹಗರಣಗಳು ನಡೀತವೆ ದಶಕಗಳಲ್ಲಿ ಸಾವಿರಾರು ಹಗರಣಗಳು ನಡೀತವೆ ನಾನು ಒಂದೊಂದು ದಶಕದಲ್ಲಿ ಆದ ಹಗರಣಗಳನ್ನು ಒಂದು ಹಗರಣವನ್ನು ನಿಮ್ಮ ಮುಂದೆ ಇಡ್ತೇನೆ ಅದರಲ್ಲಿ ನಿಮಗೆ ಸ್ವಲ್ಪ ಅನುಭವ ಆಗಬಹುದು ಎಂಥ ದುರಾಸೆ ಆಗಿದೆ ಅಂತ ಐವತ್ತನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂತು ಜೀಪ್ ಹಗರಣ ಅದರ ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣದಲ್ಲಿ ಕೆಲವೇ ಕೆಲವರು ಅಧಿಕಾರದಲ್ಲಿದ್ದವರು ಅರುವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣದಲ್ಲಿ ಅಧಿಕಾರದಲ್ಲಿದ್ದಂತಹ ಕೆಲವರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು ತದನಂತರ ಟೂ ಜಿ ಅನ್ನೋ ಒಂದು ಹಗರಣದಲ್ಲಿ ಕೆಲವೇ ಕೆಲವರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು ತದನಂತರ ಕೋಲ್ಗೇಟ್ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಸೋರ್ಕೊಂಡೋಯ್ತು ಇದು ಒಂದು ಹಗರಣದಲ್ಲಿ ಆ ವರ್ಷದಲ್ಲಿ ಆ ದಶಕದಲ್ಲಿ ಆದಂಥ ಎಲ್ಲ ಹಣಕ್ಕೆ ನೀವು ಲೆಕ್ಕ ಹಾಕಿದರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗಬಹುದಂತ ಯೋಚನೆ ಮಾಡಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಮೈಸೂರಲ್ಲಿ ಬಹಿರಂಗವಾಗಿ ಹೇಳಿದಂತಹ ಮಾತು ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಿಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ ಇವಾಗ ನಾನು ಹೇಳಿದಂಥ ಈ ಸಂಖ್ಯೆಗಳನ್ನು ಸೃಷ್ಟಿ ಮಾಡಿದವನು ನಾನಲ್ಲ ಸಂವಿಧಾನದ ಒಬ್ಬ ಅಧಿಕಾರಿ ಆ ವರ್ಷದಲ್ಲಿದ್ದಂಥ ಅಧಿಕಾರಿ ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತಹ ವರದಿಯಲ್ಲಿ ಈ ಸಂಖ್ಯೆಗಳಿವೆ ಮತ್ತು ನೀವು ಗೂಗಲ್ಗೆ ಹೋದರೆ ಈ ಒಂದು ಹಗರಣದ ಹೆಸರನ್ನು ಹಾಕಿದರೆ ಅದರಲ್ಲಿ ಹಗರಣದಲ್ಲಿ ಸೋರ್ಕೊಂಡು ಹೋದಂಥ ಮೊತ್ತದ ನಂಬರ್ ಬರ್ತದೆ ಅದೇ ರೀತಿ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದ ಮಾತು ಕೂಡ ಗೂಗಲ್ನಲ್ಲಿ ಇದೆ ಈ ದೇಶದಲ್ಲಿ ಕ್ರಾಂತಿ ಆದರೆ ಈ ದೇಶ ಇಪ್ಪತ್ತೈದು ಬೇರೆ ದೇಶ ಆಗಬಹುದು ಇವತ್ತು ನಾವು ತಮಿಳ್ನಾಡಿನ ವಿರುದ್ಧ ಕಾವೇರಿ ನೀರಿಗೆ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡ್ತಾ ಇದ್ದೇವೆ ಕ್ರಾಂತಿ ಆದರೆ ರಣರಂಗದಲ್ಲಿ ವಾದ ಮಾಡಬೇಕಾದೀತು ಬಂಧುಗಳೇ ಸ್ವಲ್ಪ ಯೋಚನೆ ಮಾಡಿ ಈ ಒಂದು ದುರಾಸೆಗೆ ಒಂದೇ ಒಂದು ಮದ್ದು ತೃಪ್ತಿ ಅನ್ನುವ ಗುಣ ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯ ತೃಪ್ತಿಯನ್ನು ಮದ್ದಿನ ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ ನಾವೇ ನಮ್ಮಲ್ಲಿ ಅಳವಡಿಸಿಕೊಂಡು ನಮ್ಮ ಮಕ್ಕಳಲ್ಲಿ ಅಳವಡಿಸಿದರೆ ಈ ಸಮಾಜ ಹಿಂದೆ ಇದ್ದಂತಹ ಸಮಾಜದ ಮಟ್ಟಕ್ಕೆ ಹೋಗ್ಬೋದು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಜಾಸ್ತಿ ಆಗ್ಬಹುದು ಆದರೆ ಇದನ್ನು ಯುವಕ ಯುವತಿಯರಿಗೆ ಹೇಳ್ಕೊಡುವವರು ಯಾರು ನಾನು ಚಿಕ್ಕವನಾಗಿದ್ದಾಗ ನಾನು ಪೋಷಕರು ಹೇಳ್ತಾ ಇದ್ದಾರೆ ಇದು ಮಾಡು ಇದು ಮಾಡಬೇಡ ಅಂತ ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಮಾರಲ್ ಸೈನ್ಸ್ ಅಂತ ಒಂದು ಸಬ್ಜೆಕ್ಟ್ ಇತ್ತು ಹೆಣ್ತಿಗೆ ಕೆಲಸ ಮಾಡುವವರು ಕೆಲಸ ಅಂದ್ರೆ ರೋಗ ಅಲ್ಲಿ ದೊಡ್ಡ ಹುದ್ದೆಗೆ ಹೋಗಬೇಕು ದೊಡ್ಡ ಪೋಸ್ಟಿಂಗ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಆಫೀಸ್ನ ತಲೆ ಒಂದು ಮನೆಗೆ ತರ್ತಾರೆ ರಾತ್ರಿ ಎಲ್ಲ ಕೂತ್ಕೊಂಡು ಕಂಪ್ಯೂಟರ್ ಅಲ್ಲಿ ಅದಕ್ಕೆ ಸಮಸ್ಯೆಗೆ ಪರಿಹಾರ ಹುಡುಕ್ತಾ ಇರ್ತಾರೆ ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ ಆ ಐಫೋನ್ನಲ್ಲಿ ಯಾವ ಮೌಲ್ಯನೂ ಇರಲ್ಲ ಕೆಲಸಕ್ಕೆ ಹೋಗದಂತಹ ವ್ಯಕ್ತಿಗಳು ಸೀರಿಯಲ್ ನೋಡಿಕೊಂಡು ಕಂ ವಿಯಲ್ಲಿ ನೋಡ್ತಾ ಇರ್ತಾರೆ ಸ್ವಲ್ಪ ಯೋಚನೆ ಮಾಡಿ ನಿನ್ನ ನೀವು ನನ್ನ ವಯಸ್ಸಿನವರಾಗಿದ್ರೆ ಜಾಸ್ತಿ ಸಮಯ ಇಲ್ಲ ಆದರೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಸ್ವಲ್ಪ ಯೋಚನೆ ಮಾಡಿ ಮುಂದೆ ಏನಾಗ್ಬೋದು ಅವರ ಜೀವನದಲ್ಲಿ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕಾದ್ರೆ ತೃಪ್ತಿ ಅನ್ನುವ ಗುಣ ಇರಬೇಕು ಬಂದ್ಗಳೇ ಈ ಒಂದು ಮೌಲ್ಯವನ್ನು ಅಳವಡಿಸಿ ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು ಕೆಲಸ ಸಿಕ್ತು ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಒಂದು ಗುಣ ಇರಬೇಕು ಜಾಸ್ತಿ ಓದಬೇಕು ದೊಡ್ಡ ಹುದ್ದೆಗೆ ಹೋಗ್ಬೇಕು ಶ್ರೀಮಂತನಾಗಬೇಕು ದೊಡ್ಡ ಯಾವುದು ಏನೇ ತಪ್ಪಿಲ್ಲ ಆದರೆ ಕಾನೂನು ಚೌಕಟ್ಟಲ್ಲಿ ಸಂಪತ್ತಿನಿಂದ ಸಂತಸ ಬರಲ್ಲ ತೃಪ್ತಿ ಅನ್ನುವ ಗಣ ಅಳವಡಿಸಿ ಅದರ ಜೊತೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ ಅದು ಮಾನವೀಯತೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ ಮಾನವ ಅನ್ನುವ ಗುಂಪೆ ಸಾಯನ್ಸ್ ಅಲ್ಲಿಲ್ಲ ಸ ಸಾಯನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನುವ ಒಂದು ಗುಂಪಿಗೆ ಅದಕ್ಕೆ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ಬರೆದಿದ್ದಾರೆ ಕವಿಗಳು ಬರೆದಿದ್ದಾರೆ ಏನೇ ಆಗು ಏನೇ ನಿಮಗೆ ಬೇಕಾದವನಾಗು ಆದರೆ ಮೊದಲು ಮಾನವನಾಗು ಅಂತಾರೆ ಎಂಥ ಮಾತು ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋಗಿದ್ದಾಗ ಮಕ್ಕಳಿಗೆ ಒಂದು ಸಂದೇಶವನ್ನು ಕೊಡ್ತಾ ಇರ್ತೇನೆ ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರು ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ ಬಂಧುಗಳೇ ನಾನು ವೈಯಕ್ತಿಕವಾಗಿ ಬಯಸ್ತೇನೆ ನಾನು ಈ ಎರಡು ಮೌಲ್ಯಗಳನ್ನು ಅಳವಡಿಸಿದ್ದೇನೆ ನನ್ನ ಅವಧಿಯಲ್ಲಿ ಲೋಕಾಯುಕ್ತ ಸಂಸ್ಥೆ ಮೂರು ಮುಖ್ಯಮಂತ್ರಿಗಳ ವಿರುದ್ಧ ಚಾರ್ಜ್ ಶೀಟ್ ಹಾಕಿದೆ ಅವರ ವಿರುದ್ಧ ಚಾರ್ಜ್ ಶೀಟ್ ಹಾಕಬೇಡಿ ಅಂತ ಹೇಳಿಕೊಂಡು ಎಷ್ಟು ಹಣ ಕೊಡ್ತಾ ಇದ್ರು ಆದರೆ ಆ ಅಮಿಷಕ್ಕೆ ನಾನು ಬಲಿಯಾಗಲಿಲ್ಲ ಬಂಧುಗಳೇ ಈ ತೃಪ್ತಿ ಮತ್ತು ಮಾನವೀಯತೆ ಇದ್ರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇದ್ದರೆ ಖಂಡಿತವಾಗಿಯೂ ಜೀವನ ಸಾರ್ಥಕ ಆಗ್ತದೆ ನನ್ನ ಐದು ವರ್ಷದ ಅನುಭವದ ಒಂದೆರಡು ಉದಾಹರಣೆಗಳನ್ನು ಘಟನೆಗಳನ್ನು ನಿಮ್ಮ ಮುಂದೆ ಇಟ್ಬಿಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಾಗಲಕೋಟೆಯಿಂದ ಒಬ್ಬ ಟೈಲರ್ ಮತ್ತು ಆತನ ಪತ್ನಿ ಒಂದು ಆರು ತಿಂಗಳ ಮಗುವನ್ನು ಕರ್ಕೊಂಡು ಲೋಕಾಯುಕ್ತ ಸಂಸ್ಥೆಗೆ ಬರ್ತಾರೆ ಏನಪ್ಪ ಸಮಸ್ಯೆ ಅಂತ ಕೇಳಿದೆ ಸ್ವಾಮಿ ಈ ಮಗು ನೋಡೋಕ್ಕೆ ಚೆನ್ನಾಗೇ ಇದೆ ಈ ಮಗುವಿಗೆ ಗುದದ್ವಾರ ಇಲ್ಲ ನೋ ತಿನ್ನುವುದು ಬಾಯಲ್ಲೇ ಹೊರಗೆ ತರುವುದು ಬಾಯಲ್ಲೇ ಬಾಗಲಕೋಟೆಯ ಡಾಕ್ಟರ್ ಹೇಳ್ತಾರೆ ಬೇಸರ ಮಾಡ್ಕೊಳ್ಬೇಡಿ ಇದನ್ನು ಒಂದು ಸುಸಜ್ಜಿತ ಆಸ್ಪತ್ರೆಗೆ ಹೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾನೆ ಎಂಬ ಭರವಸೆಯನ್ನು ಕೊಡ್ತಾರೆ ಅದನ್ನು ನಂಬಿ ಮಗುವನ್ನು ಒಂದು ಸ ಸರಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಪೋಷಕರು ಅಲ್ಲಿ ಮೈ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡಿಬಿಟ್ಟು ಎಲ್ಲ ಸರಿ ಮಾಡಿ ಕೊಡ್ತೇವೆ ಕೊಡ್ತೇನೆ ಆದರೆ ಒಂದಿಷ್ಟು ಖರ್ಚು ಆಗ್ತದೆ ಅಂತಾನೆ ಖರ್ಚು ಖರ್ಚೆ ಎಲ್ಲ ಖರ್ಚು ಲಂಚ ಗಂಡ ಹೆಂಡತಿ ಗೊತ್ತಿತ್ತು ಇವತ್ತಿನ ಪರಿಸ್ಥಿತಿ ಸ್ವಲ್ಪ ಸಾಲಗಿಲ್ಲ ಮಾಡಿ ಹಣ ತಗೊಂಡು ಹೋಗಿದ್ರು ಅದನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ ಲೆಕ್ಕ ಹಾಕಿಬಿಟ್ಟು ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ ಮಲ ಅದರಿಂದ ಹೊರಗೆ ಹೋಗ್ತದೆ ಮಗು ಶೇಖರಣೆ ಮಲ ಶೇಖರಣೆ ಮಾಡೋಕ್ಕೆ ಒಂದು ಬ್ಯಾಗ್ ಹಾಕೊಂಡಿರಬೇಕು ಜೀವನ ಪರ್ಯಂತ ಅಂತಾರೆ ಅದನ್ನ ನಂಬದೆ ಆ ಪೋಷಕರ ಮಗುವನ್ನು ಮತ್ತೆ ಕೊಟ್ಟ ಹಣವನ್ನು ವಾಪಸ್ ಪಡ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ ಲೋಕಾಯುಕ್ತ ಅಧಿಕಾರಿಗಳು ಆ ಮಗುವನ್ನು ಹಳೆ ಏರ್ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಖಾಸಗಿ ಆಸ್ಪತ್ರೆ ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು ನನ್ನ ಊರಿನವರು ಅವರನ್ನು ಬೇಡಿಕೊಂಡೆವು ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ ಅವರು ಆಪ್ರೇಷನ್ ಮಾಡಿದರು ಆ ಮಗು ಇವತ್ತು ಹದಿನಾರು ವರ್ಷದ ಹೆಣ್ಮಗಳು ಪ್ರತಿ ವರ್ಷ ಆಕೆಯ ಹುಟ್ಟು ಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾರೆ ಆಮೇಲೆ ಆಶೀರ್ವಾದ ಮಾಡಿ ಅಂತ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಆ ಮಗುವನ್ನು ಕರ್ಕೊಂಡು ಮನೆಗೆ ಬಂದಿದ್ದರು ಹದಿನಾರು ವರ್ಷದ ಹೆಣ್ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಕಲಿತಾ ಇದ್ದಾಳೆ ಆಕೆ ನನಗೆ ಹೇಳಿದ ಮಾತು ಸರ್ ನಾನು ಒಂದು ದಿವಸ ಐ ಎ ಎಸ್ ಅಧಿಕಾರಿ ಆಗ್ತೇನೆ ಅಂತ ಆಗ ಅವ್ರಿಗೆ ನೆನಪು ಮಾಡಿದೆ ಈ ಘಟನೆ ನಿನಗಾದಂಥ ಘಟನೆಯನ್ನು ನೆನಪಲ್ಲಿಟ್ಕೋ ಮುಂದಕ್ಕೆ ಐ ಎ ಎಸ್ ಅಥವಾ ಇನ್ಯಾವ ಹುದ್ದೆಗೆ ಹೋದರೂ ಕೂಡ ಜನತಾ ಸೇವೆಗಾಗಿ ಹೋಗು ಮತ್ತು ನಿನ್ನ ಸೇವೆಗಾಗಿ ಅಲ್ಲ ಅಂತ ಹೇಳಿದೆ ಆ ಭರವಸೆ ಆಕೆ ನಾನು ಕೊಟ್ಟಿದ್ದಾಳೆ ಖಂಡಿತವಾಗಿಯೂ ಆಕೆ ಅದನ್ನು ಅದು ಮಾಡ್ತಾಳೆ ಅಂತ ಇನ್ನೊಂದು ಉದಾಹರಣೆ ಒಂದು ದಿವಸ ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಬರ್ತಾರೆ ಅವರು ಕಣ್ಣೀರು ಹಾಕಿದ್ರು ನನಗೆ ಬೇರೆ ಆದಾಯ ಇಲ್ಲ ಮ ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ ಆತ ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ ನಾನು ಹೇಗೆ ಸಹ ಜೀವನ ಮಾಡೋದು ನಾನು ಕೊಡದೇ ಇದ್ದರೆ ಆತ ಒಂದು ನೋಟ್ ಮಾಡ್ತಾನೆ ಮೂರ್ತಿ ಸಲ ಮನೆಗೆ ಬಂದೆ ಅಡ್ರೆಸ್ ಇಲ್ಲ ಮನೆಯಲ್ಲಿ ವಾಪಸ್ ಕಳಿಸಿ ಅಂತಾನೆ ವಾಪಸ್ ಮನೆಗೆ ಮಗ ಮಗನಿಗೆ ಎಂದೂ ಹೋಗಿಲ್ಲ ನನಗೆ ಆತನಿಗೆ ಸಹ ಆಕೆಗೆ ಸಹಾಯ ಮಾಡೋಕ್ಕೆ ಸಾಧ್ಯವಿರಲಿಲ್ಲ ಯಾಕೆಂದರೆ ಆ ಪೋಸ್ಟ್ ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿದೆ ಆತ ಲೆಕ್ಕ ಹಾಕಿರಬೇಕು ನಮ್ಮ ಸಂಭಾಷಣೆ ಸಮಯದಲ್ಲಿ ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ ನೇರವಾಗಿ ನನಗೆ ಹೇಳ್ತಾಯಿ ಸರ್ ಇಪ್ಪತ್ತೈದು ರೂಪಾಯಿ ಕೇಸ್ ಸರ್ ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ವ ವಿಚಾರಣೆ ಮಾಡ್ತಾ ಇದ್ದಾರೆ ಇಪ್ಪತ್ತೈದು ರೂಪಾಯಿ ಕೇಸ್ಗೆ ನನ್ನ ಹತ್ರ ಅಧಿಕಾರಿಗಳಿಲ್ಲ ನಿಮಗೂ ಒಂದು ಪೊಲೀಸ್ ಸಂಸ್ಥೆ ಇದೆ ನೀವೇ ಮಾಡಿಬಿಡಿ ಗೊತ್ತಿದ್ದು ಕೂಡ ನಮಗೆ ಅಧಿಕಾರ ಇಲ್ಲ ಅಂತ ಮತ್ತು ನಾನು ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದೆ ಅವ್ರು ಹೇಳಿದರು ನಾವು ಮಾತಾಡೋಣ ಅವನ ಹತ್ರ ಏನು ಹೇಳ್ತಾರೆ ನೋಡೋಣ ಅಂತ ಹೇಳಿ ಆ ಪೋಸ್ಟ್ ಮ್ಯಾನ್ ಹತ್ರ ಮಾತಾಡಿದ್ರೆ ಅವ್ರ ಭಾಷೆಯಲ್ಲೇ ಮಾತಾಡಿರಬೇಕು ಮತ್ತು ಈಕೆಯ ಸಮಸ್ಯೆ ಮುಗಿದೋಯ್ತು ಮೆಕ್ಕಿದವರದು ಮುಂದುವರಿತಾ ಇದೆ ಈ ಪೋಸ್ಟ್ ಮ್ಯಾನ್ ಅದೇ ವಠಾರದಲ್ಲಿ ದಶಕಗಳ ಕಾಲ ಕೆಲಸ ಮಾಡ್ತಾನೆ ಆಕೆಗೆ ಆತನಿಗೆ ಗೊತ್ತಿತ್ತು ಈ ಮಹಿಳೆಯ ಪರಿಸ್ಥಿತಿ ಆತ ಕೈ ತುಂಬ ಸಂಬಳ ತಗೊಳ್ತಾ ಇದ್ದ ಆ ವೈದ್ಯನೂ ಕೂಡ ತಗೊಳ್ತಾ ಇದ್ದ ಆದರೂ ಕೂಡ ಈ ವಯಸ್ಸಾದ ಮಹಿಳೆಗೆ ಸಹಾಯ ಮಾಡುವ ಸಹಾಯ ಅಲ್ಲ ಒಂದು ಪ್ರಾಮಾಣಿಕತೆಯಲ್ಲಿ ಮಾಡಿ ಕೆಲಸ ಮಾಡುವಂಥ ಇದು ಅವನ ಹತ್ರ ಇರಲಿಲ್ಲ ಮೌಲ್ಯ ಅದೇ ರೀತಿ ಮಾನವೀಯತೆಯ ಬಗ್ಗೆ ಒಂದು ಉದಾಹರಣೆ ಕೊಡ್ತೇನೆ ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನುವ ಇಪ್ಪತ್ತೆಂಟು ವರ್ಷದ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದ ಆತನ ಹಿಂದೆ ಬಂದ ಲಾರಿ ದೇಹದ ಮೇಲೆ ಹೋಗ್ತದೆ ಅದರಲ್ಲಿ ಒಂದು ಪ ಟಯರ್ ಪಂಕ್ಚರ್ ಆಗಿತ್ತು ಆ ಪಂಕ್ಚರ್ ಆದ ಟಯರ್ ರಿಮ್ ಆತನ ದೇಹವನ್ನು ಇಬ್ಬಾಗವಾಗಿ ಮಾಡ್ತದೆ ಆದರೆ ಜೀವಂತವಾಗಿದ್ದ ಆತ ಅಲ್ಲಿ ಹಲವಾರು ಜನ ಫೋಟೋ ತೆಗೀತಾ ಇದ್ದರು ವಿಡಿಯೋ ತೆಗೀತಾ ಇದ್ದರು ಅವ್ರಿಗೆ ಕೇಳಿಕೊಂಡ ಸ್ವಾಮಿ ಒಂದು ತುತ್ತು ನೀರು ಕೊಡಿ ಅಂತ ಯಾರೂ ಕೊಟ್ಟಿಲ್ಲ ಆ್ಯಂಬುಲೆನ್ಸ್ ಬರ್ತದೆ ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿ ಎಲ್ಲ ಹಾಕ್ತಾರೆ ಮತ್ತು ಜೀವಂತವಾಗಿದ್ದ ಆತ ಸಿಬ್ಬಂದಿಗೆ ಹೇಳ್ತಾನೆ ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ ಇದು ಕಟ್ಟುಕತೆ ಅಲ್ಲ ಆ ಮಹಿಳೆಯ ಆತನ ತಾಯಿಗೆ ಒಂದು ಮರಣೋತ್ತರ ಪ್ರಶಸ್ತಿ ಕೊಡ್ತಾರೆ ಜಿ ಟಿ ಅವರು ಆ ಪ್ರಶಸ್ತಿಯನ್ನು ಪ್ರದಾನ ಮಾಡೋಕ್ಕೆ ನನ್ನನ್ನು ಕರೆದಿದ್ದರು ಎಂಥ ಸಮಾಜದಲ್ಲಿ ಇದ್ದೇವೆ ಬಂಧುಗಳೇ ಸ್ವಲ್ಪ ಯೋಚನೆ ಮಾಡಿ ಇಲ್ಲಿರುವಂಥ ನೂರು ಸ ಜನರಲ್ಲಿ ತೊಂಬತ್ತು ಜನರಿಗೆ ಲಂಚ ಕೊಟ್ಟು ಅಭ್ಯಾಸ ಇರಬೇಕು ಆದರೆ ಅದರಿಂದ ನೀವು ಮಾಡುವಂಥ ಸಮಾಜಕ್ಕೆ ಆಗುವಂಥ ಅನ್ಯಾಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿಮ್ಮಲ್ಲಿ ಈ ಎರಡು ಮೌಲ್ಯಗಳನ್ನು ಅಳವಡಿಸಿ ತೃಪ್ತಿ ಮತ್ತು ಮಾನವೀಯತೆ ಅದು ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ತರ್ತದೆ ಈ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡೋಕ್ಕೆ ಬೆಂಗಳೂರಿನಿಂದ ಬಂದಿದ್ದೇನೆ ನನಗೆ ಎಂಬತ್ತಾರು ವರ್ಷ ವಯಸ್ಸು ದಿನನಿತ್ಯ ಹೀಗೇನೆ ತಿರುಗ್ತಾ ಇದ್ದೇನೆ ನಾನು ಯಾಕೆಂದರೆ ಪ್ರಯತ್ನ ಮಾಡುವುದು ನನ್ನ ಕರ್ತವ್ಯ ಪ್ರತಿಫಲಕ್ಕೆ ಕಾಯುವುದು ಅಲ್ಲ ಎನ್ನುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನನಗೆ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ ಧನ್ಯವಾದಗಳು